ರೇಣುಕಾಸ್ವಾಮಿ ಹತ್ಯೆಗೆ ರೋಚಕ ಟ್ವಿಸ್ಟ್ ಕೊಟ್ಟಿದ್ದಾರೆ ದರ್ಶನ್ ಪರ ವಕೀಲರಾದ CV Nagesh. ಜಾಮೀನು ಅರ್ಜಿ ವಿಚಾರಣೆ ವೇಳೆ ತಮ್ಮ ವಾದವನ್ನ ಮಂಡಿಸಿದ ದರ್ಶನ್ ಪರ ವಕೀಲರು ಇಡೀ ಪ್ರಕರಣ ಕಪೋಲ ಕಲ್ಪಿತ ಸ್ಟೋರಿ ಅಂತ ಶರ ಬರೆದಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆಯ ತನಿಖೆಯ ಬಗ್ಗೆಯೂ ಕಮೆಂಟ್ ಮಾಡಿರೋ ಅವರು ಇದೊಂದು ಕೆಟ್ಟ ತನಿಖೆ ಅಂತ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆಯಾದ ದಿನದಿಂದ ದರ್ಶನ್ ಅರೆಸ್ಟ್ ಆದ ದಿನದವರೆಗೂ ತನಿಖಾಧಿಕಾರಿಗಳು ಏನೆಲ್ಲ ಸೃಷ್ಟಿ ಮಾಡಿದ್ದಾರೆ ಅಂತ ವಾದಿಸಿದ್ದಾರೆ. ತನಿಖಾಧಿಕಾರಿಗಳಿಗೆ ಹಲವಾರು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ಆಯ್ತು, ದರ್ಶನ್ ಪರ ವಕೀಲರು ಹೇಳಿದ್ದೇನು, ಅದಕ್ಕೆ ಸರ್ಕಾರಿ ಪರ ವಕೀಲರು ಕೊಟ್ಟ ಉತ್ತರ ಹೇಗಿತ್ತು, ದರ್ಶನ್ರ ಜಾಮೀನು ಹಣೆ ಬರಹ ಏನಾಯ್ತು, ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ.
ಕೊಲೆ ಕೇಸ್ ತನಿಖೆಯಲ್ಲೇ ಲೋಪ, ದರ್ಶನ್ ಪರ ಲಾಯರ್ ಗೂಗ್ಲಿ. ದೋಷ, ನ್ಯೂನ್ಯತೆ, ಸುಳ್ಳು, ಕಟ್ಟುಕಥೆ ಯಾವೆಲ್ಲ ಅಂಶಗಳಿದ್ದವು ವಾದದಲ್ಲಿ. ಸತತ 8 ಬಾರಿ ದರ್ಶನ್ರ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಲಾಗಿತ್ತು. ಶುಕ್ರವಾರವಾದರೂ ವಿಚಾರಣೆ ನಡೆಯುತ್ತಾ ಅನ್ನೋ ಅನುಮಾನ ವ್ಯಕ್ತವಾಗಿತ್ತು. ಯಾವಾಗ ದರ್ಶನ್ ಪರ ವಕೀಲರಾದ CV Nagesh ಕೋರ್ಟಿಗೆ ಬಂದ್ರು, ಇವತ್ತು ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಸಿಗಲಿದೆ ಅಂತಾನೆ ಅಂದಾಜಿಸಲಾಯಿತು. ಸಾಕಷ್ಟು ಕಠಿಣ ಕೇಸ್ಗಳನ್ನೇ ಹ್ಯಾಂಡಲ್ ಮಾಡಿರೋ ನಾಗೇಶ್ ಅವರು ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಯಾವೆಲ್ಲ ತಿರುವುಗಳನ್ನ ನೀಡಬಹುದು ಎನ್ನುವ ಕುತೂಹಲ ಎಲ್ಲರದ್ದೂ ಆಗಿತ್ತು. ಹಾಗಾಗಿ ಕೋರ್ಟ್ ಹಾಲ್ ಕೂಡ ಭರ್ತಿಯಾಗಿತ್ತು. ಸಲ್ಲಿಕೆಯಾದ ಚಾರ್ಜ್ ಶೀಟ್ನ ಅಂಶಗಳನ್ನ ಒಂದೊಂದೇ ಬಿಚ್ಚಿಡುತ್ತಾ ಹೋದರು ದರ್ಶನ್ ಪರ ವಕೀಲರು. ಈ ಹಿಂದೆ ಸರ್ಕಾರಿ ಪರ ವಕೀಲರು ಇದೊಂದು ಅತ್ಯುತ್ತಮ ತನಿಖೆ ಅಂತ ಶಹಬಾಸ್ಗಿರಿಯನ್ನ ಕೊಟ್ಟಿದ್ರು. ಆದ್ರೆ ನನ್ನ ಪ್ರಕಾರ ಇದು ಕೆಟ್ಟ ತನಿಖೆ ಅಂತ ಹೇಳ್ತಾ ತಮ್ಮ ವಾದವನ್ನ ಆರಂಭಿಸಿದ್ರು CV Nagesh. ಅಲ್ಲಿಂದ ನಿರಂತರವಾಗಿ ತಮ್ಮ ವಾದವನ್ನ ಮುಂದುವರೆಸಿದ್ರು. ರೇಣುಕಾಸ್ವಾಮಿಯದ್ದು ಬರ್ಬರ ಹತ್ಯೆ ಎಂದು ತನಿಖಾಧಿಕಾರಿಗಳು ಹೇಳ್ತಾರೆ. ಆದರೆ ವೈದ್ಯಾಧಿಕಾರಿಗಳ ರಿಪೋರ್ಟ್ ಪ್ರಕಾರ ರೇಣುಕಾಸ್ವಾಮಿಯ ಮುಖವನ್ನ ನಾಯಿ ಕಚ್ಚಿ ತಿಂದಿದೆ ಅಂತಿದೆ. ಇದು ಬರ್ಬರ ಹತ್ಯೆ ಹೇಗಾಗುತ್ತೆ ಅಂತ ವಾದ ಶುರು ಮಾಡಿದ ದರ್ಶನ್ ಪರ ವಕೀಲರು ಕೇಸ್ನಲ್ಲಿ ಸಿಕ್ಕಿರೋ ಅಷ್ಟು ಸಾಕ್ಷ್ಯಗಳು ನಕಲಿ ಅಂತ ವಾದ ಮಾಡಿದ್ರು. ತನಿಖಾಧಿಕಾರಿಗಳು ಬೇಕು ಅಂತಾನೆ ಸಾಕ್ಷ್ಯಗಳನ್ನ ಪ್ಲಾಂಟ್ ಮಾಡಿದ್ದಾರೆ ಅಂತ ವಾದಿಸಿದ್ರು.
ವಶಪಡಿಸಿಕೊಳ್ಳಲಾದ ಮರದ ಕೊಂಬೆ, ಹಗ್ಗದ ತುಂಡುಗಳು ಮತ್ತಿತರ ವಸ್ತುಗಳು ಸೃಷ್ಟಿ ಮಾಡಿದ್ದು ಅಂತಾನೆ ನ್ಯಾಯಾಧೀಶರ ಗಮನಕ್ಕೆ ತಂದ್ರು. ತನಿಖಾಧಿಕಾರಿಗಳು ಎಲ್ಲವನ್ನ ಕಥೆ ಕಟ್ಟಿ ಹೇಳಿದ್ದಾರೆ. ಆದ್ರೆ ಅವು ಯಾವುವೂ ಅಲ್ಲಿ ನಡೆದಿಲ್ಲ. ನೀರಿನ ಬಾಟಲಿಯನ್ನೂ ಸಾಕ್ಷ್ಯವನ್ನಾಗಿ ಮಾಡಿದ್ದಾರೆ. ಎಲ್ಲದರ ಮೇಲೂ ರಕ್ತದ ಕಲೆಗಳು ಇವೆ ಅಂತ ಹೇಳಿದ್ದಾರೆ. ಇಡೀ ಪ್ರಕರಣ ಕಪೋಲ ಕಲ್ಪಿತವಾದ ಸ್ಟೋರಿ ಅಂತ ನಾಗೇಶ್ ಬಲವಾಗಿಯೇ ವಾದ ಮಂಡಿಸಿದ್ರು. ರೇಣುಕಾಸ್ವಾಮಿ ಹತ್ಯೆಯ ನಂತರ ಸ್ಥಳ ಮಹಜರಿನಿಂದ ಹಿಡಿದು ಸಾಕ್ಷ್ಯ ಸಂಗ್ರಹಣೆ, ಸ್ವಇಚ್ಛಾ ಹೇಳಿಕೆ ಮತ್ತು ವಸ್ತುಗಳನ್ನು ಸೀಸ್ ಮಾಡುವ ಎಲ್ಲಾ ಪ್ರಕ್ರಿಯೆಗಳಲ್ಲೂ ತನಿಖಾಧಿಕಾರಿಗಳು ತಡ ಮಾಡಿದ್ದಾರೆ. ಎಲ್ಲವೂ ಗೊತ್ತಿದ್ದ ಮೇಲೆ ಯಾಕೆ ತಡ ಮಾಡಿದ್ರು ಅಂತ ದರ್ಶನ್ ಪರ ವಕೀಲರು ವಾದ ಮಾಡಿದ್ರು. ಯಾವುದೋ ಒಂದು ಉದ್ದೇಶ ಇಟ್ಟುಕೊಂಡೇ ಈ ತನಿಖೆಯನ್ನು ಮಾಡಿದ್ದಾರೆ. ತಮಗೆ ಹೇಗೆ ಬೇಕೋ ಹಾಗೆ ತನಿಖೆ ನಡೆಸಿದ್ದಾರೆ. ಸ್ವಇಚ್ಛಾ ಹೇಳಿಕೆಯಲ್ಲಿ ಇರೋದು ಒಂದು, ಸೀಸ್ ಮಾಡಿರೋದು ಮತ್ತೊಂದು ಎನ್ನುತ್ತಾ ಶೂ ಉದಾಹರಣೆಯನ್ನ ಕೊಟ್ಟಿದ್ದಾರೆ ದರ್ಶನ್ ಪರ ವಕೀಲ ಸಿವಿ ನಾಗೇಶ್. ಸ್ವಇಚ್ಛಾ ಹೇಳಿಕೆಯಲ್ಲಿ ಕೃತ್ಯ ನಡೆದ ದಿನದಂದು ಏನೆಲ್ಲ ಧರಿಸಿದ್ದ ಅನ್ನೋದನ್ನ ಹೇಳಿದ್ದಾರೆ. ಸ್ವಇಚ್ಛಾ ಹೇಳಿಕೆಯಲ್ಲಿ ಚಪ್ಪಲಿ ಧರಿಸಿದ್ದೆ ಅಂತ ಹೇಳಿದ್ರೆ ತನಿಖಾಧಿಕಾರಿಗಳು ಶೂ ಸೀಸ್ ಮಾಡಿದ್ದಾರೆ. ಶೂ ಮೇಲೆ ರಕ್ತದ ಕಲೆಗಳು ಇವೆ ಅಂತ ಹೇಳ್ತಿದ್ದಾರೆ. ಇದೊಂದು ಚಪ್ಪಲಿ ಹೋಗಿ ಶೂ ಹೇಗಾಯ್ತು ಅಂತ ಪ್ರಶ್ನೆ ಮಾಡಿದ್ದಾರೆ ನಾಗೇಶ್. ದರ್ಶನ್ ಪರ ವಕೀಲರು ವಾದಿಸಿದ್ದೇನು? ಬರ್ಬರ ಹತ್ಯೆಯಲ್ಲ, ನಾಯಿ ಕಚ್ಚಿ ಸ್ವಾಮಿ ಮುಖ ತಿಂದಿದೆ. ಪ್ರಕರಣದಲ್ಲಿ ಎಲ್ಲಾ ರಿಕವರಿ ಸುಳ್ಳು ರಿಕವರಿಗಳಾಗಿವೆ. ಎಲ್ಲಾ ಸಾಕ್ಷ್ಯಗಳನ್ನು ಪ್ಲಾಂಟ್ ಮಾಡಿದ್ದಾರೆ ತನಿಖಾಧಿಕಾರಿ. ಮರದ ಕೊಂಬೆಗಳು, ಹಗ್ಗದ ತುಂಡುಗಳನ್ನು ರಿಕವರಿ ಎಂದು ತೋರಿಸಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಇಡೀ ಪ್ರಕರಣ ಕಪೋಲ ಕಲ್ಪಿತ ಸ್ಟೋರಿ. ಇದೊಂದು ಮ್ಯಾಜಿಕ್ ಶೋ ಅಂತಿದೆ. ಸಾಕ್ಷಿಗಳನ್ನ ಹುಟ್ಟು ಹಾಕೋಕೆ ಮ್ಯಾಜಿಕ್ ಶೋ ಮಾಡಿದ್ದಾರೆ. ದರ್ಶನ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಚಪ್ಪಲಿ ಅಂತ ಇದೆ, ಆದ್ರೆ ಪೊಲೀಸರು ವಶಕ್ಕೆ ಪಡೆದಿರೋದು ಶೂ. ದರ್ಶನ್ರ ಸ್ವಇಚ್ಛಾ ಹೇಳಿಕೆಯನ್ನ ಬದಲಾಯಿಸಲಾಗಿದೆ. ರಕ್ತದ ಕಲೆ ಇರೋ ಜಾಗ ಬಿಟ್ಟು ಇನ್ನೆಲ್ಲಾ ಕಡೆ ಬಟ್ಟೆ ತೊಳೆದಿದ್ರು ಅನ್ಸುತ್ತೆ, ಅದಕ್ಕೆ ರಕ್ತದ ಕಲೆ ಸಿಕ್ಕಿದೆ ಎಂದು ವ್ಯಂಗ್ಯ. ತನಿಖೆಯಲ್ಲಿ ಆದ ಒಂದೊಂದೇ ಲೋಪಗಳ ಪಟ್ಟಿಯನ್ನ ಮಾಡಿ ತಂದಿದ್ದ ದರ್ಶನ್ ಪರ ವಕೀಲರಾದ ನಾಗೇಶ್ ಅವರು ದರ್ಶನ್ಗೆ ಜಾಮೀನು ಸಿಗೋದಕ್ಕೆ ಏನೆಲ್ಲ ಅಂಶಗಳು ಸಹಕಾರಿಯಾಗಲಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು. ತನಿಖಾಧಿಕಾರಿಗಳ ಮೇಲೆ ಸಾಕಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಿದ್ರು. ಸಾಕಷ್ಟು ಬಾರಿ ವ್ಯಂಗ್ಯಭರಿತ ಮಾತುಗಳನ್ನ ಆಡಿದ್ರು. ಆರೋಪಿಗಳ ಸ್ವಇಚ್ಛಾ ಹೇಳಿಕೆಗಳು ಒಂದಾಗಿದ್ರೆ ಸೀಸ್ ಮಾಡಿದ್ದ ವಸ್ತುಗಳು ಮತ್ತೇನೋ ಆಗಿವೆ, ಹಾಗಾಗಿ ಇಲ್ಲಿ ಮ್ಯಾಜಿಕ್ ಶೋ ನಡೆದಿದೆ ಎಂದು ವಾದಿಸಿದ್ರು. ಜೊತೆಗೆ ಸುಪ್ರೀಂ ಕೋರ್ಟ್ನ ಆದೇಶವೊಂದನ್ನ ಉಲ್ಲೇಖಿಸಿದ್ರು. ಆ ಆದೇಶದ ಪ್ರತಿಯನ್ನು ಸರ್ಕಾರಿ ಪರ ವಕೀಲರು ಕೇಳಿದಾಗ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಅದನ್ನ ನಿಮಗೆ ನೀಡಲಾರೆ, ನೀವು ಕಷ್ಟಪಟ್ಟು ಸಂಪಾದಿಸಿಕೊಳ್ಳಿ ಅಂತ ಟಾಂಗ್ ಬೇರೆ ಕೊಟ್ಟರು. ಸಿವಿ ನಾಗೇಶ್ ಅವರ ಒಂದೊಂದು ಪಾಯಿಂಟ್ ಕೂಡ ಪ್ರಕರಣದ ಏರಿಳಿತಕ್ಕೆ ಕಾರಣವಾಗ್ತಾ ಇದೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯ ಕುರಿತಂತೆ ಸಿವಿ ನಾಗೇಶ್ ಅವರು ಯಾಕೆ ತಡವಾಗಿ ಎಂಟ್ರಿ ಕೊಟ್ಟರು ಅನ್ನೋದಕ್ಕೆ ಅವರು ಗುರುತು ಹಾಕಿ ತಂದಿದ್ದ ಅಂಶಗಳೇ ಸಾಕ್ಷಿಯಾಗಿದ್ವು.
3991 ಪುಟಗಳ ಚಾರ್ಜ್ ಶೀಟ್ ಅನ್ನ ನಾಗೇಶ್ ಅಂಡ್ ಟೀಮ್ ಸಂಪೂರ್ಣ ಜಾಲಾಡಿದೆ ಅನ್ನೋದಕ್ಕೆ ನಾಗೇಶ್ ಅವರು ವಾದಿಸಿದ್ದ ಮಾತುಗಳೇ ಸಾಕ್ಷಿಯಾಗಿದ್ವು. ಚಾರ್ಜ್ ಶೀಟ್ನಲ್ಲಿಯ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನ ಅವರು ಹೆಕ್ಕಿ ತೆಗೆದಿದ್ರು. ಪ್ರಶ್ನೆ ಮಾಡಬಲ್ಲ ವಿಷಯಗಳನ್ನ ಗುರುತು ಹಾಕಿಕೊಂಡಿದ್ರು. ತಮ್ಮ ಕಕ್ಷಿದಾರ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋಕೆ ಏನೆಲ್ಲ ವಾದವನ್ನ ಕೋರ್ಟಿನ ಮುಂದೆ ತರಬೇಕಿತ್ತು ಎಲ್ಲವನ್ನೂ ಸ್ಟಡಿ ಮಾಡಿಕೊಂಡೇ ಕೋರ್ಟಿಗೆ ಬಂದಿದ್ರು ದರ್ಶನ್ ಪರ ವಕೀಲರು. ಹಾಗಾಗಿ ನಾಗೇಶ್ ಅವರು ವಾದಿಸ್ತಿದ್ದ ಪ್ರತಿ ಅಂಶಗಳು ಹೌದಲ್ವಾ ಅನ್ನಿಸುವಂತಿತ್ತು.
ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸೀನಿಯರ್ ಕೌನ್ಸಿಲ್ CV Nagesh sir ನಮಗೆ ದೋಷಾರೋಪಣ ಪಟ್ಟಿಯಲ್ಲಿ ನಮ್ಮ ಪರವಾಗಿ, ಅಂದರೆ ದರ್ಶನ್ ಅವ್ರ ಪರವಾಗಿ ಬೇಲ್ ತಗೊಳ್ಳೋಕ್ಕೆ ಯಾವ್ಯಾವ ಅಂಶಗಳಿದಾವೆ ಅನ್ನೋದನ್ನ ಇವತ್ತು ನ್ಯಾಯಾಲಯಕ್ಕೆ ಎದ್ದು ತೋರಿಸ್ಕೊಟ್ಟಿದ್ದೀವಿ. ಆಮೇಲೆ ದೋಷಾರೋಪಣ ಪಟ್ಟಿಯಲ್ಲಿ ತನಿಖಾಧಿಕಾರಿಗಳು ಏನೇನು ಲೋಪದೋಷಗಳು ಮಾಡಿದ್ದಾರೆ ಅಂದರೆ ಈ ಘಟನೆ ನಡೆದಂಥ ದಿನದಿಂದ ಮತ್ತು ಇವ್ರನ್ನ ಅರೆಸ್ಟ್ ಮಾಡುವಂಥ ಮತ್ತು ಚಾರ್ಜ್ ಶೀಟ್ ಸಲ್ಲಿಸುವವರೆಗೂ ಸಹ ಏನೇನು ದೋಷ ಇದು ಲೋಪದೋಷಗಳಿದನ್ನು ನಾವು ಇವತ್ತು ನ್ಯಾಯಾಲಯಕ್ಕೆ ತೋರಿಸ್ಕೊಟ್ಟಿದ್ದೀವಿ. ಅದ್ರ ಮುಂದುವರಿದ ಭಾಗವಾಗಿ ಅಂದರೆ ಇನ್ನೇನೇನು ನಮಗೆ ಜಾಮೀನು ಸಿಗಬೇಕು ಅನ್ನೋದ್ರ ಪರವಾಗಿ, ಅಂದರೆ ನಮ್ಮ ಜಾಮೀನು ಸಿಗುವಂಥ ಒಳ್ಳೆ ಅಂಶಗಳು, ಪಾಸಿಟಿವ್ ಅಂಶಗಳು, ಅದನ್ನು ನಾವು ಮುಂದೆ ನ್ಯಾಯಾಲಯದಲ್ಲಿ ನಾಳೆ ವಿಚಾರಣೆಗೆ ಮುಂದೂಡಿರೋದ್ರಿಂದ ನಾಳೆಗೆ ಅದನ್ನು ಮುಂದುವರಿಸಿರ್ತೀವಿ. ಅಲ್ಲ, ನಮಗೆ ನಾವು ಈ ಪ್ರಕರಣನ ಕೈಗೆ ತಗೊಂಡಂಥ ದಿನದಿಂದನೂ ಸಹ ನಮಗೆ ಈ ಪ್ರಕರಣದಲ್ಲಿ ನಮಗೆ ಬೇಲ್ ಸಿಗುತ್ತೆ ಅನ್ನೋದು ಹೋಪ್ ಇದೆ ಸರ್.
ತನಿಖಾಧಿಕಾರಿಗಳು ಮಾಡಿಕೊಂಡಿರುವಂತಹ ರಿಕವರಿ ಮತ್ತು ಸ್ವಇಚ್ಛಾ ಹೇಳಿಕೆಯ ಕುರಿತು ಸಂದೇಹವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಅವುಗಳಲ್ಲಿನ ವ್ಯತ್ಯಾಸಗಳನ್ನ ಗುರುತಿಸಿ ವಾದ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳ ರಿಕವರಿ ಸ್ವೀಕರಿಸುವಂಥದ್ದಲ್ಲ ಅಂತ ಆರೋಪ ಮಾಡಿದ್ದಾರೆ. ಹೇಳಿಕೆಗಳು ಕೂಡ ಸ್ವೀಕರಿಸುವ ಹಾಗಿಲ್ಲ ಅಂದಿದ್ದಾರೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳು ಈ ಪ್ರಕರಣದಲ್ಲಿ ಸಾಮಾನ್ಯ ನಿಯಮವನ್ನೂ ಪಾಲಿಸಿಲ್ಲ ಅಂತ ಗಟ್ಟಿಯಾಗಿ ಹೇಳಿದ್ದಾರೆ. ಪ್ರಕರಣದಲ್ಲಿ ಸಿಕ್ಕಿರೋ ಸಾಕ್ಷ್ಯಗಳು ಮತ್ತು ಸಾಕ್ಷಿಗಳು ಪ್ಲಾಂಟೆಡ್ ಅಂತ ಗುರುತರ ಆರೋಪ ಎಸಗಿದ್ದಾರೆ. ಈ ಕಾರಣದಿಂದಾಗಿಯೇ ಇದೊಂದು ಕೆಟ್ಟ ತನಿಖೆ ಅಂತ ಅವರು ಹೇಳಿದ್ದಾರೆ. ಅಲ್ಲದೆ ಈ ಪ್ರಕರಣದಲ್ಲಿ ಸೀಸ್ ಆಗಿರೋ ಹಣದ ಪ್ರಸ್ತಾಪವನ್ನೂ ಮಾಡಿರೋ ದರ್ಶನ್ ಪರ ವಕೀಲರು ಆ ಕುರಿತು ನಾಳೆ ವಾದ ಮಾಡೋದಾಗಿ ಹೇಳಿದ್ದಾರೆ. ಕೊಂಬೆ, ಹಗ್ಗ, ನೀರಿನ ಬಾಟ್ಲಿ, ಪಂಚನಾಮೆ, ಸ್ವಇಚ್ಛಾ ಹೇಳಿಕೆ, ಬೇಲ್ ಕೊಡಿಸುತ್ತಾ ಲಾ ಪಾಯಿಂಟ್, ಮೆಗಾ ಟ್ವಿಸ್ಟ್ ಸಿಕ್ಕಿತ ಪ್ರಕರಣಕ್ಕೆ. ಸಿವಿ ನಾಗೇಶ್ ಅವರು ವಾದವನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ. ಜಾಮೀನು ಅರ್ಜಿ ಕುರಿತಂತೆ ಇನ್ನೂ ಸಾಕಷ್ಟು ವಾದ ಮಾಡಬೇಕಿದೆ ಎಂದಿದ್ದಾರೆ. ಜೊತೆಗೆ ನಾಳೆ ವಾದವನ್ನು ಮಂಡಿಸೋದಾಗಿ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡಿದ್ದಾರೆ ದರ್ಶನ್ ಪರ ವಕೀಲರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಪರ ವಕೀಲರಿಗೆ ವಾದ ಮಂಡಿಸ್ತೀರಾ ಅಂತ ನ್ಯಾಯಮೂರ್ತಿಗಳು ಕೇಳಿದ್ರು. ಎಲ್ಲ ವಾದ ಮುಗಿದ ನಂತರವೇ ತಾವು ವಾದ ಮಾಡೋದಾಗಿ ಸರ್ಕಾರಿ ಪರ ವಕೀಲರು ಹೇಳಿದ್ದಾರೆ. ಹಾಗಾಗಿ ನಾಳೆ ಮತ್ತೊಂದು ಮೆಗಾ ಟ್ವಿಸ್ಟ್ಗೆ ಈ ಪ್ರಕರಣ ಸಾಕ್ಷಿಯಾಗಲಿದೆ. ನಾಳೆಯಾದರೂ ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಅಥವಾ ಇನ್ನೂ ಜೈಲಲ್ಲೇ ಇರಬೇಕಾಗುತ್ತಾ ಅನ್ನೋ ಪ್ರಶ್ನೆಗೂ ಉತ್ತರ ಸಿಗಲಿದೆ. ಜೊತೆಗೆ ನಾಗೇಶ್ ಅವರ ವಾದಕ್ಕೆ ಸರ್ಕಾರಿ ವಕೀಲರು ಕೊಡುವ ಕೌಂಟರ್ ವಾದ ಕುತೂಹಲ ಮೂಡಿಸಿದೆ.
ಇವತ್ತೇ ವಾದ ಪ್ರತಿವಾದ ಮುಗಿದು ದರ್ಶನ್ಗೆ ಬೇಲ್ ಸಿಗುತ್ತೆ ಅಂತ ಅಂದುಕೊಂಡಿದ್ದವರಿಗೆ ನಿರಾಸೆ ಆಗಿದೆ. ಆದರೆ ನಾಳೆಯ ಆಶಯವೂ ಮೂಡಿದೆ. ನಾಳೆ ಮತ್ತೆ ಜಾಮೀನು ಅರ್ಜಿ ವಿಚಾರಣೆ ಮುಂದುವರಿಯಲಿದೆ. ದರ್ಶನ್ ಪರ ವಕೀಲರಾದ CV Nagesh ಅವರು ವಾದವನ್ನ ಮುಂದುವರಿಸುತ್ತಾರೆ. ಇವರ ವಾದ ಮುಗಿದ ನಂತರವಷ್ಟೇ ಸರ್ಕಾರಿ ಪರ ವಕೀಲರು ವಾದ ಮಾಡ್ತಾರೆ. ಒಂದು ವೇಳೆ ಮುಂದೊಂದು ದಿನ ತಮ್ಮ ವಾದಕ್ಕೆ ಸರ್ಕಾರಿ ವಕೀಲರು ಮನವಿ ಮಾಡಿಕೊಂಡ್ರೆ ಆ ಮನವಿಯನ್ನು ಮಾನ್ಯ ನ್ಯಾಯಾಲಯ ಪುರಸ್ಕರಿಸಿದರೆ ನಾಳೆಯೂ ದರ್ಶನ್ಗೆ ಜಾಮೀನು ಸಿಗೋದು ಅನುಮಾನ. ಒಂದು ವೇಳೆ ಸರ್ಕಾರಿ ವಕೀಲರು ವಾದ ಮಾಡಿದ್ರೆ ಗೆಲುವು ಯಾರಿಗೆ ಸಿಗಲಿದೆ ಅನ್ನೋದು ಕುತೂಹಲದ ಅಂಶ. ನಾಳೆವರೆಗೂ ಕಾಯೋಣ. Sharanu Hulluru, entertainment bureau, Public TV.